Doctor Hedgewar ಅಂತ ಹೆಸರು ಗೊತ್ತು. ಅವ್ರು ಯಾಕೆ ಸಂಘವನ್ನು ಸ್ಥಾಪನೆ ಮಾಡಿದ್ರು ಅಂತ ಗೊತ್ತಿಲ್ಲ. ಅವರ ಬಾಲ್ಯ ಹೇಗಿತ್ತು, ಅವರ ಚಿಂತನೆಗಳು ಹೇಗಿದ್ವು, ಯಾಕೆ ಅವರು ಸಂಘವನ್ನು ಸ್ಥಾಪನೆ ಮಾಡಿದ್ರು?
ಅತ್ಯಂತ ಬಡತನದ ಕುಟುಂಬ, ಪೌರೋಹಿತ್ಯ ಬಿಟ್ಟರೆ ಬೇರೆ ಯಾವುದೇ ಅವರಿಗೆ ಆದಾಯ ಇರಲಿಲ್ಲ. ಕೇಶವ ಚಿಕ್ಕವನಾಗಿದ್ದಾಗಲೇ ಅವರಲ್ಲೊಂದು ಸ್ವಾಭಿಮಾನ ಇತ್ತು. ದೇಶಭಕ್ತಿಯ ಪ್ರವೃತ್ತಿ ಕೂಡ ಚಿಕ್ಕ ವಯಸ್ಸಿನಲ್ಲೇ ಕಂಡುಬಂತು.
ಯಾವ್ಯಾವ ಕ್ರಾಂತಿಕಾರಿಗಳ ಜೊತೆ ಅವರು ಸೇರಿದ್ರು, ಹೇಗೆ ಕಾರ್ಯಾಚರಣೆ ಮಾಡಿದ್ರು?
ಕಾಂಗ್ರೆಸ್ ಮತ್ತು ಕ್ರಾಂತಿಕಾರಿಗಳು ಇದು ಎರಡರ ನಡುವೆ ಒಂದು ದೊಡ್ಡ ಅಂತರವೇ ಇತ್ತು. ಅಂಥ ಅನೇಕ ಕೆಲಸಗಳಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಕೂಡ ಭಾಗಿಯಾಗಿದ್ದರು. ಬ್ರಿಟಿಷ್ ಸಿ ಐ ಡಿಗಳಿಗೆ ಡಾಕ್ಟರ್ ಹೆಡ್ಗೇವಾರ್ ಮೇಲೆ ಒಂದು ಕಣ್ಣಿತ್ತು. ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರನೇ ನನ್ನ ಜೀವನವನ್ನು ಮುಡುಪಾಗಿಡಬೇಕು, ಇದು ಅವರು ನಿರ್ಧಾರ ಆಗಿತ್ತು. ಹೆಡ್ಗೇವಾರ್ಗೆ ತಡಿಲಿಕ್ಕಾಗಲಿಲ್ಲ. ಅವರು ಸೀದಾ ವೇದಿಕೆಗೆ ಹೋಗಿ ಆ ಭಾಷಣ ಮಾಡ್ತಾ ಇದ್ದವನ ಕಪಾಳಕ್ಕೆ ಬಾರಿಸಿದರು.
ಭಗವದ್ಧ್ವಜವೇ ನಮ್ಮ ಗುರು, ನಾವಲ್ಲ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಡಾಕ್ಟರ್ ಹೆಡ್ಗೇವಾರ್ ಒಂದು ಅಪರೂಪದ ಪರಿಕಲ್ಪನೆಯ ಮುಖಾಂತರ ಸಂಘವನ್ನು ಸ್ಥಾಪನೆ ಮಾಡಿದ್ರು. ಈ ಸ್ಥಾಪನೆ ಮಾಡಿದ ನಂತರ ಈಗ ಒಂದಷ್ಟು ಜನಕ್ಕೆ ಒಂದಷ್ಟು ಜನಕ್ಕೆ ಡಾಕ್ಟರ್ ಹೆಡ್ಗೇವಾರ್ ಅಂತ ಹೆಸರು ಗೊತ್ತು. ಆದರೆ ಅವರ ಪೂರ್ತಿ ಹೆಸರು ಗೊತ್ತಿಲ್ಲ, ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರು ಯಾಕೆ ಸಂಘವನ್ನು ಸ್ಥಾಪನೆ ಮಾಡಿದ್ರು ಅಂತ ಗೊತ್ತಿಲ್ಲ. ಸೊ ಅವರ ಬಾಲ್ಯ ಹೇಗಿತ್ತು, ಅವರ ಚಿಂತನೆಗಳು ಹೇಗಿದ್ವು, ಯಾಕೆ ಅವರು ಸಂಘವನ್ನು ಸ್ಥಾಪನೆ ಮಾಡಿದ್ರು?
ಡಾಕ್ಟರ್ ಹೆಡ್ಗೇವಾರ್ ಅವರ ಪೂರ್ತಿ ಹೆಸರು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅಂತ. ಅವರು ಹುಟ್ಟಿದ್ದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಏಪ್ರಿಲ್ ಒಂದನೇ ತಾರೀಕು ಯುಗಾದಿಯ ದಿವಸ, ನಾಗ್ಪುರದಲ್ಲಿ ಒಂದು ಪುರೋಹಿತರ ಮನೆ. ಅವರ ತಂದೆ ಬಲಿರಾಮ್ ಪಂತ್ ಅಂತ, ತಾಯಿ ರೇವತಿ ಬಾಯಿ ಅಂತ. ಅವರಿಗೊಟ್ಟು ಐದು ಜನ ಮಕ್ಕಳು, ಇವರು ಐದನೆಯವರು. ಅತ್ಯಂತ ಬಡತನದ ಕುಟುಂಬ, ಪೌರೋಹಿತ್ಯ ಬಿಟ್ಟರೆ ಬೇರೆ ಯಾವುದೇ ಅವರಿಗೆ ಆದಾಯ ಇರಲಿಲ್ಲ.
ಓಕೆ.
ತಂದೆ ಬಹಳ ಕೋಪಿಷ್ಠರು. ಕೋಪ ಅವ್ರ ಮನೆಗೆ ಅಂಟಿ ಬಂದಂಥ ಒಂದು ಬಳುವಳಿಯಾಗಿತ್ತು.
ಹ್ಞೂ
ಅವರು ಪೌರೋಹಿತ್ಯ ಮಾಡಿ ಜೀವನವನ್ನು ಸಾಗಿಸಬೇಕಾಗಿತ್ತು. ನಾಗ್ಪುರದಲ್ಲಿ ಒಂದು ಅತ್ಯಂತ ಬಡತನದ ಕುಟುಂಬ. ಆದರೆ ಡಾಕ್ಟರ್ ಹೆಡ್ಗೇವಾರ್ ಅವರು ಮುಂಚೆ ಕೇಶವ ಅಂತ ಅವ್ರನ್ನ ಕರೀತಾ ಇದ್ದರು. ಕೇಶವ ಚಿಕ್ಕವನಾಗಿದ್ದಾಗಲೇ ಅವರಲ್ಲೊಂದು ಸ್ವಾಭಿಮಾನ ಇತ್ತು. ತನ್ನಲ್ಲಿ ಬಡತನ ಇದೆ ಅಂಥೇಳಿ ತನ್ನ ಸ್ನೇಹಿತರ ಹತ್ರ ಸ್ವಲ್ಪ ಹಣ ಕೊಡಿ ಅಂತ ಯಾವತ್ತೂ ಕೇಳಿದ್ದಿಲ್ಲ. ಭಾಳ ಸ್ವಾಭಿಮಾನಿ. ಅವರ ಮನೆಯಲ್ಲಿ ಎಲ್ಲರೂ ಹಾಗೇ ಇದ್ದರು. ಮತ್ತು ಚಿಕ್ಕ ವಯಸ್ಸಿನಿಂದನೇ ಒಂದು ಸಾಹಸದ ಪ್ರವೃತ್ತಿ, ದೇಶಭಕ್ತಿಯ ಪ್ರವೃತ್ತಿ ಕೂಡ ಚಿಕ್ಕ ವಯಸ್ಸಿನಲ್ಲೇ ಕಂಡುಬಂತು. ಕೇಶವನಿಗೆ ಎಂಟು ವರ್ಷ ಇದ್ದಾಗ ಆ ಶಾಲೆಗೆ ಹೋಗ್ತಾ ಇದ್ದ. ಆಗ ವಿಕ್ಟೋರಿಯಾ ರಾಣಿಯ ಅರವತ್ತನೇ ವರ್ಷದ ಒಂದು ಕಾರ್ಯಕ್ರಮ ಇತ್ತು, ಷಷ್ಠಬ್ದಿ. ಆಗ ಇಡೀ ಭಾರತವನ್ನು ಆಳ್ತಾ ಇದ್ದಿದ್ದು ಬ್ರಿಟಿಷ್ನವರು, ಅವರ ರಾಣಿ ವಿಕ್ಟೋರಿಯಾ.
ಹ್ಞೂ ಹ್ಞೂ
ಹಾಗಾಗಿ ಭಾರತದಲ್ಲಿ ಎಲ್ಲ ಕಡೆ ಅದನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಸರ್ಕಾರದ ಆದೇಶ ಇತ್ತು. ನಾಗ್ಪುರದಲ್ಲಿ ಕೂಡ ನಡೀತು. ಎಲ್ಲ ಶಾಲೆಗಳಲ್ಲಿ ಅವತ್ತು ಸಿಹಿ ಲಡ್ಡು ಹಂಚಿದರು. ಆದರೆ ಕೇಶವ ಮಾತ್ರ ಆ ಲಡ್ಡುನ ತಿನ್ನಲಿಲ್ಲ. ಅವನು ತಂದ ತಂದುಬಿಟ್ಟು ಒಂದು ತಿಪ್ಪೆಗೆ ಎಸೆದ.
ಅವರ ತಂದೆಯವರೆಲ್ಲ ಕೇಳಿದ್ರಂತೆ, ಅವ್ರ ಅಣ್ಣ ಎಲ್ಲ, ಯಾಕಪ್ಪ ಏನು ಲಾಡು ಬಿಸಾಡ್ಬಿಟ್ಟಿಯಲ್ಲ, ಯಾಕೆ ಸಿಹಿಯಾಗಿಲ್ವ ಅಂತ. ಇಲ್ಲ, ಸಿಹಿಯಾಗಿರ್ಬೋದು, ಆದರೆ ನನಗೆ ಮಾತ್ರ ಕಹಿ ಅದು ಅಂತ ಹೇಳಿದ್ನಂತೆ.
ಹ್ಮ್ ಹ್ಮ್
ಯಾಕೆಂದರೆ ಆ ಲಾಡು ಯಾವುದೋ ವಿದೇಶದ ರಾಣಿಯ ಒಂದು ಅರವತ್ತನೇ ವರ್ಷದ್ದು. ನಮ್ಮ ದೇಶವನ್ನು ವಿದೇಶಿಗರು ಆಳ್ತಾ ಇದ್ದಾರೆ. ನಮ್ಮ ದೇಶದ ರಾಣಿ ಏನಾದರೂ ಇಲ್ಲಿದ್ದಿದ್ದರೆ, ಅವಳ ಜನ ಇದಾಗಿದ್ದರೆ ನಾನು ತಿಂತಾ ಇದ್ದೆ. ವಿದೇಶದ ರಾಣಿ ನಮ್ಮನ್ನೆಲ್ಲ ಗುಲಾಮಿತನದಲ್ಲಿ ಕೆಡವಿದ್ದ ಆಕೆನೆ, ಅದಕ್ಕೋಸ್ಕರ ನಾನು ತಿನ್ನಲ್ಲ ಅಂತ. ಇನ್ನು ಎಂಟು ವರ್ಷ ಆ ವಯಸ್ಸಿನಲ್ಲೇ ಒಂದು ಈ ಒಂದು ಸ್ವಾಭಿಮಾನ, ದೇಶಭಕ್ತಿ ಅದಿತ್ತು.
ಹ್ಮ್ ಹ್ಮ್
ಅಲ್ಲಿ ನಾಗ್ಪುರದಲ್ಲಿ ಒಂದು ಸೀತಾಬರಡಿ ಅಂತ ಒಂದು ಕೋಟೆ ಇದೆ. ಅದರ ಮೇಲೆ ಒಂದು ಯೂನಿಯನ್ ಜಾಕ್, ಬ್ರಿಟಿಷ್ನವರ ಧ್ವಜ ಹಾರ್ತಾ ಇತ್ತು. ಅದನ್ನು ನೋಡಿದಾಗೆಲ್ಲ ಈ ಕೇಶವನಿಗೆ ಹೇಗಾದರೂ ಮಾಡಿ ಅದನ್ನು ಇಳಿಸ್ಬೇಕು, ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸ್ಬೇಕು ಅಂತ ಒಂದು ಇದು. ಸರಿ, ಏನಾದರೂ ಒಂದು ಮಾಡೋಣ ಅಂತ ಸ್ನೇಹಿತರ ಜೊತೆಗೆಲ್ಲ ಸೇರಿ ಇವರ ಮನೆಯ ಒಂದು ಹೊರಗಡೆ ಒಂದು ಸಣ್ಣ ರೂಮ್ ಇತ್ತು. ಆ ರೂಮಿಂದ ಒಂದು ಸುರಂಗ ತೋಡಿ ಅಲ್ಲಿಯವರೆಗೆ ಹೋಗಬೇಕು, ಆ ಸೀತಾಬರಡಿ ಕೋಟೆವರೆಗೆ ಸುರಂಗದಲ್ಲಿ ಹೋಗಿ ಆ ಯೂನಿಯನ್ ಜಾಕನ್ನು ಇಳಿಸ್ಬೇಕು ಅಂತ ಒಂದು ಅಸಾಧ್ಯವಾದ ಕಾರ್ಯಾಚರಣೆ.
ಓಹೋ ಹ್ಮ್ ಹ್ಮ್
ಸರಿ, ರಾತ್ರಿ ಎಲ್ಲರೂ ಮಲಗಿದ ಮೇಲೆ, ಯಾಕೆಂದರೆ ಗೊತ್ತಾಗಬಾರ್ದು ಯಾರಿಗೂ, ಗೊತ್ತಾದರೆ ಪೆಟ್ಟು ಬೀಳುತ್ತೆ. ಹಾಗಾಗಿ ಗೊತ್ತಾಗದೇ ಇದ್ದಾಗೆ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಅಗಿಯೋಕ್ಕೆ ಶುರು ಮಾಡಿದರು. ಸುಮಾರೆಲ್ಲ ಅಗದ್ರು. ಅಷ್ಟೊತ್ತಿಗೆ ಅವರ ಮನೆಯವರಿಗೆಲ್ಲ ಎಚ್ಚರ ಆಯಿತು. ಅವರ ಅಣ್ಣನ ಯಾರೋ ಬಂದುಬಿಟ್ಟು ನೋಡಿದರು, ಚಿಕ್ಕಪ್ಪ ಎಲ್ಲ, ಏನು ಮಾಡ್ತಾಯಿದ್ದೀರಿ ಅಂತ. ಹೀಗೆ ಅಲ್ಲಿ ಸುರಂಗ ತೋಡ್ತಾ ಇದ್ದೀವಿ ಅಂತ.
ಹ್ಮ್
ಅವರು ಸ್ವಲ್ಪ ಜೋರು ಮಾಡಿದ್ರಂತೆ, ಏನು ನಿಮ್ಗೆ ಆಗದೇ ಇರೋ ಕಾರ್ಯ ಎಲ್ಲ ಮಾಡ್ತೀರಲ್ಲ, ಆಗಲ್ಲ ಹೋಗಲ್ಲ, ಇದೆಲ್ಲ ಮಾಡಿಕೊಡೋದು ಅಂತ ಬೈದರು. ಅಲ್ಲಿಗೆ ನಿಲ್ತು.
ಹ್ಮ್
ಅಂದರೆ ಆ ಒಂದು ದೇಶಭಕ್ತಿಯ ಭಾವನೆ ಅದರಲ್ಲಿತ್ತು. ಇನ್ನೊಂದು ಸಲ ಅವರ ಮನೆಯಲ್ಲಿ ಒಂದು ಬಾವಿ ಇತ್ತು, ತುಂಬ ಅದರಲ್ಲಿ ಪಾಚಿ ಎಲ್ಲ ಕಟ್ಕೊಂಡಿತ್ತು.
ಹ್ಮ್ ಹ್ಮ್
ಆ ಪಾಚಿ ಕಟ್ಕೊಂಡಂಥ ಬಾವಿಯನ್ನು ಕ್ಲೀನ್ ಮಾಡಬೇಕು. ಹಗಲೊತ್ತು ಮಾಡಿದರೆ ಮನೆಯವರೆಲ್ಲ ಜೋರು ಮಾಡ್ತಾರೆ. ಅದಕ್ಕೆ ಇವರು ಕೇಶವ ಅವರ ಅಣ್ಣ ಎಲ್ಲ ಸೇರಿಬಿಟ್ಟು, ಅವರಣ್ಣ ಸೀತಾರಾಮ್ ಪಂತ್ ಅಂತ, ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಆ ಬಾವಿಗಿಳಿದು ಅದರಲ್ಲಿರುವ ಕೊಳೆ, ಕಸ, ಗಲೀಜು ಎಲ್ಲ ತೆಗೆದುಹಾಕಿದರು. ಬೆಳಿಗ್ಗೆ ನೋಡಿದರೆ ನೀರು ತಳ ತಳ ಹೊಳಿತಾ ಇದೆ. ಮನೆಯವರಿಗೆಲ್ಲ ಆಶ್ಚರ್ಯ ಆಯಿತು, ಯಾರು ಕ್ಲೀನ್ ಮಾಡಿದರು ಅಂತ.
ಹ್ಮ್
ಇವರೇನು ಹೇಳೋಕ್ಕೆ ಹೋಗಲಿಲ್ಲ. ಈ ಥರ ಚಿಕ್ಕ ವಯಸ್ಸಿನಿಂದ ಕೇಶವನಲ್ಲಿ ಆ ಥರದ ಸಾಹಸದ ಪ್ರವೃತ್ತಿ ಇತ್ತು. ಆತ ನೀಲ್ ಸಿಟಿ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದ ಕೇಶವ. ಆಗ ನಮ್ಮ ದೇಶದಲ್ಲಿ ಬ್ರಿಟಿಷ್ನವರ ವಿರುದ್ಧ ಬಹಳ ಪ್ರಬಲವಾದ ಆಂದೋಲನ ನಡೀತಾ ಇತ್ತು. ಅಸಹಕಾರ ಆಂದೋಲನ ಮತ್ತು ಗಾಂಧೀಜಿ ನೇತೃತ್ವದಲ್ಲಿ ಬೇಕಾದಷ್ಟು ಸತ್ಯಾಗ್ರಹಗಳೆಲ್ಲ ನಡೀತಾ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ವಂದೇ ಮಾತರಂ ಮತ್ತು ಭಾರತ್ ಮಾತಾ ಕಿ ಜೈ ಅದು ಹೇಳಿಬಿಟ್ರೆ ಬ್ರಿಟಿಷ್ನವರಿಗೆ ಕೆಂಡಾಮಂಡಲ ಕೋಪ ಬರ್ತಾಯಿತ್ತು. ಶಾಲೆಗಳಲ್ಲಂತೂ ಹೇಳುವಾಗೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀಲ್ ಸಿಟಿ ಹೈಸ್ಕೂಲಿಗೆ ಒಂದು ದಿವಸ ಒಬ್ಬರು ಇನ್ಸ್ಪೆಕ್ಟ್ರು ಬರೋರಿದ್ದರು. ಸಾಧಾರಣವಾಗಿ ಶಾಲೆಗಳಿಗೆ ಆಗಾಗ ಇನ್ಸ್ಪೆಕ್ಷನ್ ಅಂತ ಬರೋದು ಅಂತ ಕ್ರಮ.
ಸರಿ, ಆತ ಒಬ್ಬ ಬ್ರಿಟಿಷ್ ಇಂಗ್ಲೀಷ್ನವ್ ನಾನು. ಸರಿ, ಆತ ಬರೋದು ಅಂತ ಗೊತ್ತಾಯಿತು ವಿದ್ಯಾರ್ಥಿಗಳಿಗೆಲ್ಲ. ಮುಂಚೆನೇ ಒಂದು ಯೋಜನೆ ಮಾಡಿದರು, ಒಂದು ಕಾರ್ಯಾಚರಣೆ. ಆತ ಬಂದಾಗ ಎಲ್ಲ ತರಗತಿಗಳಲ್ಲೂ ಕೂಡ ಒಟ್ಟಾಗಿ ಎದ್ದು ನಿಂತು ವಂದೇ ಮಾತರಂ ಅಂತ ಹೇಳಿ ಅವರನ್ನು ಸ್ವಾಗತ ಮಾಡಬೇಕು ಅಂತ. ಇದು ಹೆಡ್ ಮಾಸ್ಟ್ರಿಗೆ ಗೊತ್ತಿರಲಿಲ್ಲ. ಸರಿ, ಆತ ಬಂದ ಬಂದು ಇನ್ನೇನು ಮೊದಲನೇ ತರಗತಿಗೆ ಹೋಗಬೇಕು, ಎಂಟನೇ ತರಗತಿಗೆ. ಇನ್ನೂ ತರಗತಿ ಬಾಗಿಲಿಗೆ ಹೋಗಿಲ್ಲ, ಅಷ್ಟರಲ್ಲಿ ಜೋರಾಗಿ ಎಲ್ಲ ಒಟ್ಟಿಗೆ ವಂದೇ ಮಾತರಂ ಅಂತ ಹೇಳಿದರು. ಅವನಿಗೆ ಶಾಕ್ ಆಗೋಯ್ತು. ಏನಿದು ಅಂತ ಹೆಡ್ ಮಾಸ್ಟ್ರಿಗೆ ಕೇಳ್ದ. ಹೆಡ್ ಮಾಸ್ಟ್ರು ಅವ್ರು ಆ ಕಡೆ ಗೋಡೆ ಕಡೆ ತಿರ್ಕೊಂಬಿಟ್ರು. ನೆಕ್ಸ್ಟು ಮುಂದಿನ ತರಗತಿ ಹೋಗೋಣ ಅಂತ ಅಲ್ಲಿ ಹೋದರೆ ಅಲ್ಲಿ ಇನ್ನೂ ಹೋಗೋದ್ರೊಳಗೇ ವಂದೇ ಮಾತರಂ. ಹೀಗೆ ಯಾವ ಕ್ಲಾಸ್ ರೂಮಿಗೆ ಹೋದರೂ ಅಲ್ಲಿ ವಂದೇ ಮಾತರಂ, ಜೈ ಘೋಷಣೆ, ಭಾರತ್ ಮಾತಾ ಕಿ ಜೈ, ಈ ಘೋಷಣೆಗಳು. ಆ ಇನ್ಸ್ಪೆಕ್ಟ್ರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದುಬಿಡ್ತು. ಏನಿದು ಅಶಿಸ್ತು, ಅವ್ರ ದೃಷ್ಟಿಯಲ್ಲಿ ಅದು ಅಶಿಸ್ತು, ವಂದೇ ಮಾತರಂ ಹೇಳೋದು. ಯಾಕೆಂದರೆ ಬ್ರಿಟಿಷ್ನವರಿಗೆ ಆ ಇದನ್ನು ಕೇಳಿದರೆ ಆಗ್ತಾ ಇರಲಿಲ್ಲ. ಅದು ಒಂದು ರೀತಿ ಕ್ರಾಂತಿಕಾರಿಗಳ ಘೋಷಣೆ, ಅದು ಹಾಕಬಾರ್ದು, ನಮಗೆ ಅದೆಲ್ಲ ತೊಂದರೆ ಆಗುತ್ತೆ ಅಂತ. ಕೊನೆಗೆ ಹೆಡ್ ಮಾಸ್ಟ್ರಿಗೆ ವಾರ್ನ್ ಮಾಡಿ ಅವ್ರು ಹೊರಟರು. ಇದು ಯಾರು, ಯಾರು ಇದನ್ನು ಮಾಡಿಸಿರೋದು, ಇದರ ಹಿಂದೆ ಯಾರಿದ್ದಾರೆ, ಆ ವಿದ್ಯಾರ್ಥಿಯನ್ನು ಈ ಶಾಲೆಯಿಂದ ಕಿತ್ತಾಕಬೇಕು, ನೀವು ಪತ್ತೆ ಮಾಡಿ ಅಂತ ಸೂಚನೆ ಕೊಟ್ಟು ಆತ ಹೊರಟೋದ. ಸರಿ, ಎನ್ಕ್ವೈರಿ ಶುರು ಆಯಿತು, ಯಾರು ಇದನ್ನೆಲ್ಲ ಮಾಡಿಸಿರೋದು ಅಂತ. ಆದರೆ ಯಾರೂ ಹೇಳ್ತಾ ಇಲ್ಲ, ಒಬ್ಬರೂ ಬಾಯಿ ಬಿಡ್ತಾ ಇಲ್ಲ. ಕೊನೆಗೆ ಹೆಡ್ ಮಾಸ್ಟ್ರು ಏನು ಮಾಡೋದು, ಇಡೀ ನಿಮ್ಮನ್ನೆಲ್ಲ ಹೊರಗಾಕ್ತೀನಿ ಅಂದರು, ಹಾಕಿ ಅಂತ ಹೇಳಿದರು. ಕೊನೆಗೂ ಯಾರು ಅನ್ನೋದು ಆಮೇಲೆ ಗೊತ್ತಾಯಿತು. ಯಾರು ಅಂದರೆ ಕೇಶವ ಮಾಡಿಸಿರೋದು ಇಷ್ಟನ್ನು. ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಹೋಗಿ ಮಾತಾಡಿ ನೀವು ಇನ್ಸ್ಪೆಕ್ಟ್ರಿಗೆ ಹೀಗೆ ಘೋಷಣೆ ಹಾಕಬೇಕು ಅಂತ ಹೇಳಿದವನು ಕೇಶವ. ಕೇಶವ ಮಾತ್ರ ಅವತ್ತಿನಿಂದ ಆ ಸ್ಕೂಲು ಹೋಗಲಿಲ್ಲ. ಅಲ್ಲಿಂದ ಇನ್ನೊಂದು ರಾಷ್ಟ್ರೀಯ ವಿದ್ಯಾಶಾಲೆಗೆ ಸೇರಿಕೊಂಡ. ಕೆಲವು ನಮ್ಮ ರಾಷ್ಟ್ರೀಯ ನಾಯಕರೆಲ್ಲ ಸೇರಿ ಒಂದು ಶಾಲೆ ಮಾಡ್ತಾಯಿದ್ರು, ಒಂದು ಖಾಸಗಿ ಶಾಲೆ, ಅಲ್ಲಿಗೆ ಸೇರಿಕೊಂಡ. ಅದು ಕೂಡ ಆನಂತರ ಮುಂಚು ಮುಚ್ಚೋಗ್ಬಿಡ್ತು. ಅದಾದಮೇಲೆ ಆತ ಕಲ್ಕತ್ತಾಗೆ ಮೆಡಿಕಲ್ ಓದಬೇಕು ಅಂತ ಆತ ಹೋದ. ಹೀಗೆ ಚಿಕ್ಕ ವಯಸ್ಸಿನಲ್ಲಿ ಕೇಶವ ಬಹಳಷ್ಟು ದೇಶಭಕ್ತನಾಗಿದ್ದ ಮತ್ತು ಸಾಹಸಿ ಪ್ರವೃತ್ತಿ ಇತ್ತು. ಬಡತನ ಇದ್ದರೂ ಕೂಡ ಏನೋ ಒಂದು ಮಾಡಬೇಕು ಅನ್ನುವಂಥ ಒಂದು ತಹತಹ ಭಾವನೆ, ಒಂದು ದೇಶಭಕ್ತಿಯ ಭಾವನೆ ಆತರಲ್ಲಿತ್ತು. ಆ ನಂತರ ಆತ ಮೆಡಿಕಲ್ಗೆ ಓದೋಕ್ಕೆ ಕಲ್ಕತ್ತಾವನ್ನು ಆರಿಸ್ಕೊಂಡಿದ್ದು ಕೂಡ ಇದೇ ಕಾರಣ. ಕಲ್ಕತ್ತಾ ನಾಗ್ಪುರದಿಂದ ಏಳ್ನೂರು ಮೈಲಿ ದೂರ.
ಹೌದು.
ಯಾಕೆಂದರೆ ಮಧ್ಯದಲ್ಲಿ ಬೇರೆ ಕಾಲೇಜಿಗೆ ಹೋಗುವಂಥ ಒಂದು ಅವಕಾಶ ಇತ್ತು ಅವಾಗ, ಏನು ಕಲ್ಕತ್ತಾಕ್ಕೆ ಹೋಗ್ಬೇಕು ಅಂತಿರಲಿಲ್ಲ. ಆದರೆ ಕಲ್ಕತ್ತಾದಲ್ಲಿ ಮೆಡಿಕಲ್ ಕಾಲೇಜು ಚೆನ್ನಾಗಿತ್ತು ಅನ್ನೋದು ಒಂದು ಕಾರಣ. ಇನ್ನೊಂದು ಕಾರಣ, ಕಲ್ಕತ್ತಾ ಅನ್ನೋದು ಆಗ ಬ್ರಿಟಿಷ್ನವರ ಒಂದು ರಾಜ್ಯಭಾರದಲ್ಲಿ ಒಂದು ಕ್ರಾಂತಿಕಾರಿಗಳ ಕಣಜ ಆಗಿತ್ತದು. ಕ್ರಾಂತಿಕಾರಿಗಳ ತವರು ಭೂಮಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟೊಂದು ಜನ ಅಲ್ಲಿ ಕ್ರಾಂತಿಕಾರಿಗಳಿದ್ದರು. ಅರವಿಂದ ಘೋಷು, ಆಮೇಲೆ ಬಿಪಿನ್ ಚಂದ್ರಪಾಲು, ತ್ರೈಲೋಕ್ಯನಾಥ ಚಕ್ರವರ್ತಿ, ಹೀಗೆ ತುಂಬ ಜನ ಕ್ರಾಂತಿಕಾರಿಗಳು. ವಿವೇಕಾನಂದರು ಹುಟ್ಟಿದ್ದು ಕೂಡ ಅಲ್ಲೇ ಬಂಗಾಳದಲ್ಲಿ, ಪಶ್ಚಿಮ ಬಂಗಾಳ. ಬಂಗಾಳ ಅನ್ನೋದು ಅವತ್ತು ಆ ಥರ ಇತ್ತು. ಹಾಗಾಗಿ ಆ ಕ್ರಾಂತಿಕಾರಿಗಳ ಒಡನಾಟ ಸಿಗುತ್ತೆ, ಅದೊಂದು ಲಾಭ ಆಗುತ್ತೆ ಅಂಥೇಳಿ ಕೇಶವರಾವ್, ಆಗ ಅವ್ರನ್ನ ಕೇಶವರಾವ್ ಅಂತ ಕರೀತಾಯಿದ್ರು, ಕೇಶವ ಕೇಶವರಾವ್ ಆದರು. ಅವ್ರು ಅಲ್ಲಿಗೆ ಹೋದರು. ಆಗಿನ್ನು ಹತ್ತೊಂಬತ್ತು ವರ್ಷ.
ಹ್ಮ್ ಹ್ಮ್ ಹ್ಮ್
ಹತ್ತೊಂಬತ್ತನೇ ವರ್ಷದಲ್ಲಿ ಆತ ಎಲ್ಲ ವ್ಯಾಯಾಮ ಇದೆಲ್ಲ ಮಾಡಿ ಒಳ್ಳೆ ಗಟ್ಟಿಮುಟ್ಟಾದ ಒಂದು ವಜ್ರದ ಶರೀರ, ಕಲ್ಕತ್ತಾಗ ಅಲ್ಲಿಗೆ ಹೊರಟರು.
ಹ್ಮ್
ಹೀಗೆ ಅಲ್ಲಿ ಅವರ ಮೆಡಿಕಲ್ ವಿದ್ಯಾಭ್ಯಾಸ ಪ್ರಾರಂಭ ಆಯಿತು. ಸೊ ಈ ರೀತಿ ಶಿ ಚಿಕ್ಕ ವಯಸ್ಸಿನಿಂದ ಅವರು ಬೆಳೆದಿದ್ದು ಈ ವಾತಾವರಣದಲ್ಲಿ. ಮನೆಯಲ್ಲಿ ಅತ್ಯಂತ ಬಡತನ, ಅನೇಕ ಸರಿ ಊಟಕ್ಕೆ ಇರ್ತಾ ಇರಲಿಲ್ಲ. ಆದರೆ ಯಾರತ್ರ ನನಗೆ ಊಟ ಇಲ್ಲ ಅಂತ ಹೇಳುವಂಥ ಇದಿರಲಿಲ್ಲ, ದೈನೇಶಿ ಸ್ವಭಾವ ಇರಲಿಲ್ಲ, ಸ್ವಾಭಿಮಾನಿ. ಊಟ ಇಲ್ಲದಿದ್ರೂ ಕೂಡ ಹಾಗೇ ಇದ್ದು ತಮ್ಮ ಬದುಕನ್ನು ಕಟ್ಕೊಂಡಂಥ ಒಬ್ಬ ಮಹನೀಯ ಅವರು.
ಹ್ಮ್ ಹ್ಮ್ ಅಂದರೆ ಬಾಲ್ಯದಲ್ಲಿ ದೇಶಭಕ್ತಿಯನ್ನು ಅವರು ಹೇಗೆ ತೋರ್ಪಡಿಸಿದ್ರು ಅನ್ನೋದನ್ನು ನಾವು ನೋಡಿದ್ವಿ. ಬರ್ತಾ ಬರ್ತಾ ನೀವು ಹೇಳಿದ ಹಾಗೆ ಅವರು ಕ್ರಾಂತಿಕಾರಿಗಳ ಸಹವಾಸ ಮಾಡಬೇಕು ಅಂತಲೇ ಕೋಲ್ಕತ್ತಾಗೆ ಹೋಗ್ತಾರೆ. ಆದರೆ ಕ್ರಾಂತಿಕಾರಿಗಳ ಸಹವಾಸ ಅಂದ ತಕ್ಷಣ ಕ್ರಾಂತಿಕಾರಿಗಳ ಚಟುವಟಿಕೆಗಳಲ್ಲೂ ರಹಸ್ಯವಾಗಿರುತ್ತೆ, ಒಂದು ರೀತಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ನಡೆಯುವಂಥದ್ದು, ಮತ್ತು ಒಂದು ರೀತಿ ಅಟ್ಯಾಕಿಂಗ್ ನೇಚರ್ ಇರುವಂಥದ್ದು ಕ್ರಾಂತಿಕಾರಿಗಳು ಅಂದರೆ ಈ ಥರ ಎಲ್ಲ ಇರ್ತದೆ. ಇದೆಲ್ಲ ಗೊತ್ತಿದ್ದು ಅವರು ಕ್ರಾಂತಿಕಾರಿಗಳ ಒಡನಾಟವನ್ನು ಬಯಸಿದರು. ಆ ಒಡನಾಟಗಳು ಹೇಗಿತ್ತು ಅಂತ, ಯಾವ್ಯಾವ ಕ್ರಾಂತಿಕಾರಿಗಳ ಜೊತೆ ಅವರು ಸೇರಿದ್ರು, ಹೇಗೆ ಕಾರ್ಯಾಚರಣೆ ಮಾಡಿದ್ರು?
ಕಲ್ಕತ್ತಾಗೆ ಹೋದಾಗ ಅವರು ಮೊದಲು ಅಲ್ಲಿ ಅನೇಕರನ್ನೆಲ್ಲ ಪರಿಚಯ ಮಾಡಿಕೊಂಡ್ರು. ಕಾಲೇಜಿಗೆ ಹೋಗ್ತಾಯಿದ್ರು. ಕಾಲೇಜಿನ ಜೊತೆಗೆ ಕ್ರಾಂತಿಕಾರಿಗಳು ಅನುಶೀಲನಾ ಸಮಿತಿ ಅಂತ ಒಂದು ಸಂಸ್ಥೆ ಇತ್ತು. ಅನುಶೀಲನಾ ಸಮಿತಿ ಅಂದರೆ ಕ್ರಾಂತಿಕಾರಿಗಳನ್ನು ತಯಾರು ಮಾಡುವಂಥ ಒಂದು ಸಂಸ್ಥೆ.
ಹ್ಞೂ ಹ್ಞೂ
ಅದರಲ್ಲಿ ಅನೇಕ ಬಹಳ ಕಠಿಣವಾದ ನಿಯಮಗಳಿತ್ತು. ಒಬ್ಬ ಕ್ರಾಂತಿಕಾರಿ ಆಗಬೇಕಾದ್ರೆ ಆತ ಹೀಗೀಗಿರಬೇಕು ಅಂತೆಲ್ಲ ಭಾಳ ಕಟ್ಟುಪಾಡುಗಳಿತ್ತು. ಅದರ ಸದಸ್ಯ ಆಗೋದು ಅಷ್ಟು ಸುಲಭ ಇರ್ತಿರ್ಲಿಲ್ಲ.
ಓಕೆ
ಪುಲಿನ್ ಬಿಹಾರಿ ದಾಸ್ ಅಂತ ಅವರು ಅದನ್ನು ಶುರು ಮಾಡಿದರು. ಅದರಲ್ಲಿ ತ್ರೈಲೋಕ್ಯನಾಥ ಚಕ್ರವರ್ತಿ, ಇನ್ನೂ ಅನೇಕರು, ಬಂಗಾಳದಲ್ಲಿ ಯಾರ್ಯಾರು ಕ್ರಾಂತಿಕಾರಿಗಳಾದರೂ ಅವರೆಲ್ಲ ಅನುಶೀಲನಾ ಸಮಿತಿಗೆ ಕನೆಕ್ಟೆಡ್ ಅವರೆಲ್ಲ.
ಓಕೆ ಹ್ಞೂ ಹ್ಞೂ
ಸೊ ಅಂಥ ಸಮಿತಿಗೆ ಹೆಡ್ಗೇವಾರ್ ಕೂಡ ಅವರು, ಕೇಶವರಾವ್ ಅವರು ಕೂಡ ಸದಸ್ಯರಾದರು. ಹಾಗೆಯೇ ಅವರಿಗೆ ಅನೇಕರ ಒಂದು ಪರಿಚಯ ಎಲ್ಲ ಆಗ್ತಾ ಹೋಯಿತು. ಅದರಲ್ಲಿ ಗುಪ್ತವಾದ ಅನೇಕ ಕ್ರಾಂತಿಕ ಕಾರ್ಯ ಕೆಲಸಗಳು ಕೂಡ ನಡೀತಾ ಇತ್ತು. ಕ್ರಾಂತಿಕಾರಿಗಳದ್ದೇನು ಅಂದರೆ ಆಗ ಕಾಂಗ್ರೆಸ್ ಮತ್ತು ಕ್ರಾಂತಿಕಾರಿಗಳು ಇದು ಎರಡರ ನಡುವೆ ಒಂದು ದೊಡ್ಡ ಅಂತರವೇ ಇತ್ತು.
ಓಕೆ
ಕ್ರಾಂತಿಕಾರಿಗಳದ್ದೇನು ಅಂದರೆ ಯಾರು ಬ್ರಿಟಿಷ್ನವರು ಅನ್ಯಾಯ ಮಾಡ್ತಾ ಇದ್ದಾರೆ ಅವರನ್ನು ನೇರವಾಗಿ ಗುಂಡು ಹೊಡೆದು ಸಾಯಿಸಬೇಕು, ಅವರನ್ನು ಈ ದೇಶದಿಂದ ಹಿಂಸೆಯ ಮೂಲಕ ಓಡಿಸ್ಬೇಕು.
ಓಕೆ
ಆದರೆ ಕಾಂಗ್ರೆಸ್ನಲ್ಲಿ ಆ ಥರ ಎಲ್ಲ ಹಿಂಸೆಯ ಮೂಲಕ ಎಲ್ಲ ಓಡಿಸೋ ಹಾಗಿಲ್ಲ. ಅಹಿಂಸಾ ತತ್ವದ ಮೂಲಕ, ಸತ್ಯಾಗ್ರಹದ ಮೂಲಕ ಅವರನ್ನು ಇಲ್ಲಿಂದ ತೊಲಗಿಸುವಂಥದ್ದು ಮಾಡಬೇಕು ಅಂತ. ಕಾಂಗ್ರೆಸ್ನಲ್ಲಿ ಕೂಡ ಒಂದು ತೀವ್ರಗಾಮಿ ಗುಂಪು, ಒಂದು ಮಂದಗಾಮಿ ಗುಂಪು ಎರಡಿತ್ತು.
ಮಂದಗಾಮಿ ಗುಂಪು. ಹೌದು ಹೌದು.
ತಿಲಕರೆಲ್ಲ ತೀವ್ರಗಾಮಿಗಳು, ಗೋಪಾಲಕೃಷ್ಣ ಗೋಖಲೆ, ಗಾಂಧೀಜಿ ಅವರೆಲ್ಲ ಮಂದಗಾಮಿಗಳು.
ಹ್ಞೂ ಹ್ಞೂ ಮಂದಗಾಮಿ.
ಅವ್ರದ್ದೆಲ್ಲ ಅಹಿಂಸೆ ತತ್ವ, ಬರೀ ಎಲ್ಲ ಲೆಟ್ರ್ ಬರೆಯೋದು, ಮನವಿ ಕೊಡೋದು, ಕೋರಿಕೆ ಸಲ್ಲಿಸೋದು, ಇದರ ಮೂಲಕ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಆಗದ ಹೋಗೋದು ಕೆಲಸ ಅಂತ ಕ್ರಾಂತಿಕಾರಿಗಳು ನೇರವಾಗಿ ಗುಂಡು, ಪಿಸ್ತೂಲು, ಬಾಂಬು ಇದೇ ಅವ್ರದ್ದು.
ಹ್ಞೂ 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 ಹ್ಞೂ
ಮತ್ತು ಎಲ್ಲಾದರೂ ಸರ್ಕಾರಿ ಒಂದು ಖಜಾನೆ, ಒಂದು ಟ್ರೆಜರಿನಲ್ಲಿ ದುಡ್ಡು ಬರ್ತಾ ಇದ್ದರೆ ಅದನ್ನು ಲಪಟಾಯಿಸೋದು, ಲಪಟಾಯಿಸೋದು ಸ್ವಂತಕ್ಕಲ್ಲ, ಅದರಿಂದ ಕ್ರಾಂತಿಕಾರಿ ಕೆಲಸಕ್ಕೆ ಬೇಕಾದಂಥ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳೋದು, ಬೇಕಾದಂಥ ಪಿಸ್ತೂಲ್ ತೆಗೆದುಕೊಳ್ಳೋದು ಅಥವಾ ಇನ್ಯಾರಿಗೋ ಸಹಾಯ ಮಾಡಬೇಕು, ಈ ಥರದ್ದೆಲ್ಲ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಅಂಥ ಅನೇಕ ಕೆಲಸಗಳಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಕೂಡ ಭಾಗಿಯಾಗಿದ್ದರು. ಅನೇಕ ಸರಿ ಅವರು ನಾಗ್ಪುರಕ್ಕೆ ಬರಬೇಕಾದ್ರೆ ನಾಗ್ಪುರಕ್ಕೆ ಬರಬೇಕಾದ್ರೆ ಮಧ್ಯ ಭಾರತದ ಮೂಲಕ, ಈಗಿನ ಮಧ್ಯಪ್ರದೇಶ ಬರಬೇಕಾಗಿತ್ತು. ಕೆಲವರಿಗೆ ಪಿಸ್ತೂಲನ್ನು ಅಲ್ಲಿ ಕೊಡಬೇಕಾಗಿತ್ತು, ಅದನ್ನು ಕೊಡ್ತಾಯಿದ್ರು. ಹಾಗಾಗಿ ಬ್ರಿಟಿಷ್ನವರಿಗೆ, ಬ್ರಿಟಿಷ್ ಸಿ I ಡಿಗಳಿಗೆ ಡಾಕ್ಟರ್ ಹೆಡ್ಗೇವಾರ್ ಮೇಲೆ ಒಂದು ಕಣ್ಣಿತ್ತು. ಅಂದರೆ ಈತ ಕೂಡ ಕ್ರಾಂತಿಕಾರಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಅವರ ಚಲನವಲನಗಳನ್ನು ಅವರು ಭಾಳ ಹದ್ದುಗಣ್ಣಿನಿಂದ ನೋಡ್ತಾಯಿದ್ರು. ಆದರೆ ಅವ್ರ ಕಣ್ಣು ತಪ್ಪಿಸಿ ಕೇಶವರಾವ್ ಬೇರೆ ಬೇರೆಯವರಿಗೆ ಪಿಸ್ತೂಲ್ ತಂದು ಕೊಟ್ಟಂಥ ಘಟನೆಗಳು ಬೇಕಾದಷ್ಟಿದೆ.
ಹ್ಞೂ
ಒಂದ್ಸರಿ ಹೀಗೆ ಕಲ್ಕತ್ತಾದಲ್ಲಿ ಯಾರೋ ಒಬ್ಬರು ಮಾತಾಡ್ತಾ ಇರಬೇಕಾದ್ರೆ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್, ಆಗ ಅವರು ಇಡೀ ದೇಶದಲ್ಲಿ ಒಬ್ಬ ಅತ್ಯಂತ ಉಜ್ವಲವಾದ ನಾಯಕರಾಗಿದ್ದರು. ತಿಲಕರು ಅಂದರೆ ಒಬ್ಬ ಮೇರು ಪುರುಷ ಅಂತ. ಅವ್ರ ಬಗ್ಗೆ ಆ ಸಭೆಯಲ್ಲಿ ಒಬ್ಬ ಬಹಳ ಹೀನಾಯವಾಗಿ ಮಾತಾಡ್ದ, ಭಾಳ ಕೆಟ್ಟದಾಗಿ. ಹೆಡ್ಗೇವಾರ್ಗೆ ತಡಿಲಿಕ್ಕಾಗಲಿಲ್ಲ. ಅವರು ಸೀದಾ ವೇದಿಕೆಗೆ ಹೋಗಿ ಆ ಭಾಷಣ ಮಾಡ್ತಾ ಇದ್ದವನ ಕಪಾಳಕ್ಕೆ ಬಾರಿಸಿದರು.
ಹ್ಞೂ ಹ್ಞೂ
ಏನು ನೀನು ತಿಲಕರ ಬಗ್ಗೆ ಹೀಗೆ ಮಾತಾಡ್ತಿದ್ಯಾ, ಅವ್ರೆಂಥ ಮನುಷ್ಯ ಅನ್ನೋದು ಗೊತ್ತಾ ಅಂಥೇಳಿ. ಅಂಥ ಒಂದು ಪ್ರಚಂಡವಾದ ಧೈರ್ಯ. ಇನ್ನೊಂದು ಸರಿ ಅವರು ಮೆಡಿಕಲ್ ಓದಬೇಕಾದ್ರೆ ನಾಗ್ಪುರಕ್ಕೆ ಬಂದಿದ್ದರು ರಜದಲ್ಲಿ. ಪಕ್ಕದಲ್ಲಿದ್ದಂಥ ಯವತಮಾಳು ಅಂತ ಒಂದು ಊರಿದೆ, ಅಲ್ಲಿಗೆ ಹೋಗಿದ್ದರು. ಆ ಯವತಮಾಳಿನಲ್ಲಿ ಹೇಗೆ ಅಂದರೆ, ಯಾರಾದರೂ ಬ್ರಿಟಿಷ್ ಅಧಿಕಾರಿ ಬಂದರೆ ಅವರ ಕುದುರೆ ಮೇಲೆ ಬರ್ತಾಯಿದ್ರು. ಆಗ ವಾಹನಗಳ ಸಂಖ್ಯೆ ಕಡಿಮೆ, ಎಲ್ಲ ಕುದುರೆ ಮೇಲೆ ಅವ್ರದ್ದೆಲ್ಲ ರಾಜಗಾಂಭೀರ್ಯದಲ್ಲಿ ಬರ್ತಾಯಿದ್ರೆ ಎಲ್ಲ ಸೈಡ್ ಬಿಟ್ಕೊಡ್ಬೇಕಾಗಿತ್ತು, ಎಲ್ಲರೂ ಪಕ್ಕಕ್ಕೆ ಸರಿದು ಅವರಿಗೆ ಸೆಲ್ಯೂಟ್ ಹೊಡಿಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಕೇಶವರಾವ್ ಅವರ ಸ್ನೇಹಿತರ ಜೊತೆಗೆ ಹಿಂಗೆ ಹೋಗ್ತಾಯಿದ್ರು ಬೀದಿನಲ್ಲಿ. ಜಿಲ್ಲಾಧಿಕಾರಿ ಬಂದರು ಕುದುರೆ ಮೇಲೆ, ಜೋರಾಗಿ ಬರ್ತಿದ್ದಾರೆ, ಎಲ್ಲರೂ ಸೈಡ್ ಬಿಟ್ಟು ಪಕ್ಕಕ್ಕೆ ಸರಿತಿದ್ದಾರೆ. ಆದರೆ ಕೇಶವರಾವ್ ಸೈಡ್ ಬಿಡಲೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಾಯಿದ್ರು. ಸ್ನೇಹಿತರೆಲ್ಲ ಜಿಲ್ಲಾಧಿಕಾರಿ ಬರ್ತಾ ಇದ್ದಾರೆ, ಜಿಲ್ಲಾಧಿಕಾರಿ ಏ ಬಂದರೆ ಏನಾಯಿತು, ರಸ್ತೆ ಇರೋದು ಜಿಲ್ಲಾಧಿಕಾರಿಗೆ ಒಬ್ಬರಿಗೆ ಅಲ್ಲ, ಸಾರ್ವಜನಿಕರು ಎಲ್ಲರೂ ಹೋಗ್ಬೋದು ಅಂತೇಳಿ ಇವ್ರ ಪಾಡಿಗೆ ನಡ್ಕೊಂಡು ಹೋಗ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಜಿಲ್ಲಾಧಿಕಾರಿಗೆ ಒಂದು ರೀತಿ ಅವಮಾನ ಆಯಿತು, ಈ ಥರ ಯಾರೂ ಕೂಡ ಇದುವರೆಗೆ ವರ್ತಿಸಿರಲಿಲ್ಲ.
ಹ್ಞೂ
ಸರಿ, ಸ್ವಲ್ಪ ಮುಂದೆ ಹೋಗಿ ವಾಪಸ್ ತಿರುಗಿ ಬಂದರು. ಬಂದು ಕೇಳಿದರು, ಇಲ್ಲಿಯ ರೀತಿ ರಿವಾಜು ನಿಮಗೆ ಗೊತ್ತಿಲ್ವಾ ಅಂತ ಕೇಳಿದ ಅವನು. ಸರಿ, ಇವ್ರು ಹೇಳಿದರು, ಇಲ್ಲಿ ರೀತಿ ರಿವಾಜು ಕಟ್ಕೊಂಡು ನನಗೇನಾಗಬೇಕು, ನಾನು ನಾಗ್ಪುರದವನು, ನಾನು ಇಲ್ಲಿ ಬಂದಿದ್ದೀನಿ ಅಷ್ಟೇ, ಯಾರನ್ನೋ ನೋಡಬೇಕಿತ್ತು ಬಂದಿದ್ದೀನಿ, ಇಲ್ಲಿ ರೀತಿ ರಿವಾಜಿಗೂ ನನಗೇನು ಸಂಬಂಧ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೂ ರೀತಿ ರಿವಾಜನ್ನು ಪಾಲಿಸಬೇಕು, ಅದು ಕ್ರಮ, ಇದು ಇದು ಸರ್ಕಾರದ ಸೂಚನೆ ಅಂತೆಲ್ಲ ಹೇಳ್ದ. ಸರ್ಕಾರದ ಸೂಚನೆ ಕಟ್ಕೊಂಡು ನನಗೇನೂ ಆಗಬೇಕಾಗಿದ್ದಿಲ್ಲ ಅಂತ ಇವರು ತಿರುಗಿ ಉತ್ತರ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಒಂಥರ ಅವಮರ್ಯಾದೆ ಆಯಿತು, ಇಂಗು ತಿಂದ ಮಂಗನಂತ ಆಗ್ಬಿಡ್ತು ಅವನು ವಾಪಸ್. ಅಂದರೆ ಆ ಒಂದು ಧೈರ್ಯ ಅವರಲ್ಲಿತ್ತು. ಹೀಗೆ ಅವರು ಇಷ್ಟೆಲ್ಲ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿದ್ದರೂ ಕೂಡ ಅವರು ಮೆಡಿಕಲ್ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಟ್ಟೇ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಯಾಕೆಂದರೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಅವ್ರದ್ದು ಮೆಡಿಕಲ್ ವಿದ್ಯಾಭ್ಯಾಸ ಮುಗೀತು. ಎಲ್ ಎಮ್ ಎಸ್ ಪದವಿ ಆಗೆಲ್ಲ, ಎಮ್ ಬಿ ಬಿ ಎಸ್ ಅಂತ ಇರಲಿಲ್ಲ.
ಓಕೆ
ಅವರು ಎಪ್ಪತ್ನಾಲ್ಕು ಪರ್ಸೆಂಟು ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಅಂಕ ತೆಗೆದುಕೊಂಡು ಅವರು ಡಾಕ್ಟ್ರಾದರು, ಮೆಡಿಕಲ್ ಪಾಸಾದರು.
ಓಹೋ ಹ್ಞೂ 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 ಹ್ಞೂ
ಪಾಸಾದ ಮೇಲೆ ನಾಗ್ಪುರಕ್ಕೆ ಬಂದರು.
ನಾಗ್ಪುರಕ್ಕೆ ಬಂದಾಗ ಅವರಿಗೆ ಕೈ ತುಂಬ ಕೆಲಸಗಳು ಕಾದಿತ್ತು. ಬ್ಯಾಂಕಾಕ್ನಲ್ಲಿ ಯಾರೋ ಒಬ್ಬರು ಆಫರ್ ಮಾಡಿದರು, ನಿಮಗೆ ಒಂದು ಒಳ್ಳೆಯ ಉದ್ಯೋಗ ಇದೆ, ಬನ್ನಿ, ಡಾಕ್ಟ್ರ್ ಆಗಬೇಕು, ನಿಮಗೆ ವೈದ್ಯ ಪ ಇದು ಸಿಗುತ್ತೆ ಅಂತ.
ಹ್ಞೂ
ಆದರೆ ಅವ್ರು ಹೋಗಲಿಲ್ಲ. ಆಗಲೇ ಅವರು ನಿಶ್ಚಯ ಮಾಡಿದರು, ನಾನು ಏನಾಗಬೇಕು ಅಂತ.
ಓಕೆ ಹ್ಞೂ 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 ಹ್ಞೂ
ಆಗಲೇ ನಿರ್ಧಾರ ಮಾಡಿಬಿಟ್ಟಿದ್ರು. ಹಾಗಾಗಿ ಯಾವುದೇ ವೃತ್ತಿಯನ್ನು ಮಾಡಬಾರ್ದು, ಸಮಾಜಕ್ಕೋಸ್ಕರ ದೇಶಕ್ಕೋಸ್ಕರನೇ ನನ್ನ ಜೀವನವನ್ನು ಮುಡುಪಾಗಿಡಬೇಕು, ಇದು ಅವರ ನಿರ್ಧಾರ ಆಗಿತ್ತು.
ಹ್ಞೂ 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 ಅಂದರೆ ವೈದ್ಯ ವೃತ್ತಿ ಅನ್ನುವಂಥದ್ದು ಎಷ್ಟು ಮಹತ್ವದ್ದು ಅದು ಆ ಆ ಸಂದರ್ಭದಲ್ಲಿ ಅದನ್ನೂ ಸಹ ಅವರು ಬಿಟ್ಟು ದೇಶಕ್ಕೋಸ್ಕರ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು.
ಹೌದು, ಆಗಿನ ಕಾಲದಲ್ಲಿ ವೈದ್ಯರು ಅಂದರೆ ಭಾಳ ಅಪರೂಪ.
ಹೌದು ಹೌದು
ಅವರಿಗೆ ಬೇಕಾದಷ್ಟು ಸಾರಿಗೆ, ಸಂಬಳ ಎಲ್ಲ ಇತ್ತು.
ಹೌದು ಹೌದು ಹೌದು
ಬ್ಯಾಂಕಾಕ್ನಿಂದ ಅವರಿಗೆ ಆಫರ್ ಬಂದಿತ್ತು, ಅದನ್ನು ಬಿಟ್ಟರು.
ಹೌದು ಹೌದು ಹ್ಞೂ ಹ್ಞೂ
ಮನೆಯಲ್ಲಿ ಕಿತ್ತು ತಿನ್ನುವಂಥ ಬಡತನ, ಮನೆಗೆ ತುಂಬ ಅಗತ್ಯ ಇತ್ತು, ಹಣ ಆದಾಯ ಬರಬೇಕಾಗಿತ್ತು.
ಹ್ಞೂ ಹ್ಞೂ
ಆದರೆ ಇಲ್ಲ, ಬೇಡ ಅಂತ ನಿರಾಕಾರ ಮಾಡಿದರು. ಅಂದರೆ ಅವರ ಪ್ರಾರಂಭದಲ್ಲೇ, ಅವರ ತಾರುಣ್ಯದಲ್ಲೇ ಅವರೊಂದು ದೃಢ ನಿರ್ಧಾರ ತೆಗೆದುಕೊಂಡಿದ್ದರು, ಏನೋ ಒಂದು ದೊಡ್ಡದು ಮಾಡಬೇಕು ಕೆಲಸ ಅಂತ ಒಂದು ಕನಸನ್ನು ಕಂಡಿದ್ದರು.
ಹ್ಞೂ ಕಂಡಿದ್ರು,
ಹಾಗಾಗಿ ಅವರು ಇದ್ಯಾವುದನ್ನು ಮಾಡಲಿಲ್ಲ.
ಮಾಡಲಿಲ್ಲ. ಹೆಡ್ಗೇವಾರ ಅಂದ ತಕ್ಷಣ ಕಾಂಗ್ರೆಸ್ಸಿಗರಿಗೆ, ಈಗಿನ ಕಾಂಗ್ರೆಸ್ಸಿಗರಿಗೆ ನಖಶಿಖಾಂತ ಕೋಪ. ಅವ್ರಿಗೆ ಯಾವುದೇ ಒಂದು ಘಟನೆಗಳು ನಡೆದಾಗಲೂ ಅಲ್ಲಿಗೆ ಅಲ್ಲಿ ಹೆಡ್ಗೇವಾರನವ್ರನ್ನ ಲಿಂಕ್ ಮಾಡೋದು, ಇಲ್ಲ ಆರ್ ಎಸ್ ಎಸ್ನ ಲಿಂಕ್ ಮಾಡೋದು, ಈ ರೀತಿ ಮಾಡಿ ಒಂದು ಟೀಕೆ ಮಾಡಲಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಇರೋದಿಲ್ಲ. ಸೊ ಹೆಡ್ಗೇವಾರ್ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದರು ಅನ್ನೋದು ಬಹುತ ಬಹುತೇಕ ಈಗಿನ ಕಾಂಗ್ರೆಸ್ ಕಾರ್ಯಕರ್ತರಿಗಾಗಲಿ ನಾಯಕರಿಗಾಗಲಿ ಗೊತ್ತೇ ಇಲ್ಲ. ಸೊ ಹೆಡ್ಗೇವಾರ್ ಆಗಿನ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಹೇಗೆ ಕೆಲಸ ಮಾಡಿದ್ರು ಅಂತ?
ಡಾಕ್ಟರ್ ಹೆಡ್ಗೇವಾರ್ ನಾಗ್ಪುರಕ್ಕೆ ಬಂದ ನಂತರ ಅವರು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡ್ತಾಯಿದ್ರು. ಆದರೆ ಅಷ್ಟೊತ್ತಿಗೆ ಗಾಂಧೀಜಿಯವರ ನೇತೃತ್ವದಲ್ಲಿ ಅಸಹಕಾರ ಆಂದೋಲನ, ಸತ್ಯಾಗ್ರಹಗಳು ಎಲ್ಲ ಶುರುವಾಗಿತ್ತು. ಈ ಕಡೆ ಕ್ರಾಂತಿಕಾರಿಗಳು ಕೂಡ ಅವರು ತಮ್ಮದೇ ರೀತಿಯಲ್ಲಿ ಸ್ವಾತಂತ್ರ್ಯ ಗಳಿಸೋದಕ್ಕೋಸ್ಕರ ಹೋರಾಟ ಮಾಡ್ತಾಯಿದ್ರು. ಡಾಕ್ಟರ್ ಹೆಡ್ಗೇವಾರ್ ಎರಡೂ ಕಡೆಯ ಸಂಬಂಧವನ್ನು ಇಟ್ಕೊಂಡಿದ್ರು.
ಹ್ಞೂ ಹ್ಞೂ
ಕ್ರಾಂತಿಕಾರಿಗಳ ಒಡನಾಟನೂ ಇತ್ತು, ಈ ಕಡೆ ಗಾಂಧೀಜಿಯವರ ನೇತೃತ್ವದ ಸತ್ಯಾಗ್ರಹದಲ್ಲೂ ಭಾಗವಹಿಸ್ತಾಯಿದ್ರು. ಕಾಂಗ್ರೆಸ್ನಲ್ಲೂ ಹಾಗಾಗಿ ಅವರು ಬೇರೆ ಬೇರೆ ಚಟುವಟಿಕೆಗಳಿಗೋಸ್ಕರ ಹೋಗ್ತಾಯಿದ್ರು. ಅವರು ಕಾಂಗ್ರೆಸ್ನಲ್ಲೂ ಇದ್ದರು.
ಹ್ಞೂ ಹ್ಞೂ
ನಾಗ್ಪುರದ ಕಾಂಗ್ರೆಸ್ಸಿನ ಕಾರ್ಯದರ್ಶಿ ಕೂಡ ಆಗಿದ್ದರು ಅವರು.
ಹ್ಞೂ ಹ್ಞೂ
ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೃತ್ಸರದ ಕಾಂಗ್ರೆಸ್ ಅಧಿವೇಶನ ಆಯಿತು. ಅದಕ್ಕೂ ಮುಂಚೆ ನಾಗ್ಪುರದಲ್ಲಿ ಕಾಂಗ್ರೆಸ್ ಅಧಿವೇಶನ, ಅದಕ್ಕೆ ಒಂದು ಹದಿನಾಲ್ಕು ಸಾವಿರ ಜನ ಬರುವಂಥದ್ದಿತ್ತು ಆ ಅಧಿವೇಶನಕ್ಕೆ. ಯಾಕೆಂದರೆ ಆಗ ರಾಜಕೀಯ ಪಕ್ಷ ಅಂದರೆ ಕಾಂಗ್ರೆಸ್ ಮಾತ್ರ, ಬೇರೆ ಯಾವುದೇ ಪಕ್ಷ ಇರಲಿಲ್ಲ. ಯಾವುದೋ ಸಣ್ಣ ಪುಟ್ಟ ಪಕ್ಷಗಳು ಇದ್ದಿರ್ಬೋದು, ಆದರೆ ಕಾಂಗ್ರೆಸ್ಸಿಗೆ ಒಂದು ಮಹತ್ವ ಇತ್ತಾಗ.
ಹೌದು
ಹಾಗಾಗಿ ಆ ಅಧಿವೇಶನವನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸುವಂಥ ಒಂದು ಜವಾಬ್ದಾರಿ ಇವ್ರ ಮೇಲೆ ಬಿತ್ತು, ಡಾಕ್ಟರ್ ಹೆಡ್ಗೇವಾರ್ ಮೇಲೆ.
ಹ್ಞೂ ಹ್ಞೂ
ಯಾಕೆಂದರೆ ಇವರು ಅಲ್ಲಿನ ಕಾಂಗ್ರೆಸ್ ಕಾರ್ಯದರ್ಶಿ ಆಗಿದ್ದರು. ಆ ಹದಿನಾಲ್ಕು ಸಾವಿರ ಜನರ ಊಟ, ವಸತಿ, ಇತ್ಯಾದಿ ಎಲ್ಲವುದನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಅವ್ರು ಮಾಡಿದರು. ಅದು ಕಾಂಗ್ರೆಸ್ನವ್ರಿಗೆ ಕೂಡ ಬಹಳ ಖುಷಿಯಾಯಿತು, ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಇವ್ರು ಯಾರು ಕೇಶವರಾವ್ ಅಂತ. ಆದರೆ ಇವತ್ತು ಕಾಂಗ್ರೆಸ್ನವ್ರು ಅದು ಯಾವುದನ್ನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗೆಯೇ ಮುಂದೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೃತ್ಸರದ ಕಾಂಗ್ರೆಸ್ ಅಧಿವೇಶನ ಆಯಿತು. ಆ ಅಧಿವೇಶನದಲ್ಲಿ ಕೂಡ ಅವರು ಬಹಳ ಚೆನ್ನಾಗಿ ಕೆಲಸ ಮಾಡಿದರು. ಮತ್ತು ಅಲ್ಲಿ ತಗೊಳ್ಳುವಂಥ ನಿರ್ಣಯಗಳು, ರೆಸಲ್ಯೂಷನ್ಸ್, ಪೂರ್ಣ ಸ್ವಾತಂತ್ರ್ಯ ನಮ್ಮ ಗುರಿಯಾಗಿರಬೇಕು ಅನ್ನೋದನ್ನು ತಗೊಳ್ಳಿ ಅಂಥೇಳಿ ಅವರು ಅಲ್ಲಿರುವಂಥ ಪ್ರಮುಖರಿಗೆಲ್ಲ ಅದನ್ನು ಸಲಹೆ ಕೊಟ್ಟರು. ಆದರೆ ಅವ್ರ ಸಲಹೆಯನ್ನು ಯಾರೂ ಸ್ವೀಕರಿಸಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವರ ಸಲಹೆ ಕಸದ ಬುಟ್ಟಿಗೆ ಬಿತ್ತು ಅನ್ನೋದು ಬೇರೆ ವಿಚಾರ.
ಹ್ಮ್ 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 ಓಕೆ
ಆದರೆ ಹೆಡ್ಗೇವಾರ್ ಮನಸ್ಸಿನಲ್ಲಿ ಪೂರ್ಣ ಸ್ವಾತಂತ್ರ್ಯ ಸಿಗಬೇಕು ಅಂದರೆ ಏನೋ ಅರ್ಧಂಬರ್ಧ ಸ್ವಾತಂತ್ರ್ಯ ಅಲ್ಲ.
ಹ್ಮ್
ಪೂರ್ಣ ಸ್ವಾತಂತ್ರ್ಯ ಅಂದರೆ ರಾಜಕೀಯ ಸ್ವಾತಂತ್ರ್ಯ ಮಾತ್ರ ಅಲ್ಲ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಎಲ್ಲ ಥರದ ಸ್ವಾತಂತ್ರ್ಯ.
ಹ್ಮ್ ಹ್ಮ್ ಹ್ಮ್
ಅಂದರೆ ನೀವು ಏನು ನಮ್ಮ ಪದ್ಧತಿಗಳನ್ನೆಲ್ಲ ಬದಲಾಯಿಸಿದಿರಿ, ಅದನ್ನೆಲ್ಲ ನಾವು ಚೇಂಜ್ ಮಾಡ್ತೀವಿ. ನಿಮ್ಮ ಅಧಿಕಾರ ಬರೀ ಹಸ್ತಾಂತರ ಅಷ್ಟೇ ಅಲ್ಲ, ಇಡೀ ದೇಶವನ್ನು ನಮಗೆ ಬಿಟ್ಕೊಟ್ಟು ಹೋಗಬೇಕು. ನಾವು ಇನ್ನು ಗುಲಾಮರಾಗಿರೋದಕ್ಕೆ ನಮಗೆ ಸಾಧ್ಯ ಇಲ್ಲ. ಈ ಗುಲಾಮಗಿರಿ ತೊಡೆದು ಹಾಕಬೇಕು. ಇದು ಡಾಕ್ಟರ್ ಹೆಡ್ಗೇವಾರ್ ಮನಸ್ಸಿನಲ್ಲಿ ಬಹಳ ಪ್ರಬಲವಾಗಿತ್ತು.
ಹ್ಮ್ ಹ್ಮ್
ಹಾಗಾಗಿ ಕಾಂಗ್ರೆಸ್ಸನ್ನು ಅವ್ರು ಯಾಕೆ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದರು ಅಂದರೆ, ಕಾಂಗ್ರೆಸ್ಸು ಆಗ ಒಂದು ಪ್ರಬಲವಾದ ಹೋರಾಟದ ಕೇಂದ್ರ ಆಗಿತ್ತು, ಹೋರಾಟದ ಪಕ್ಷ ಆಗಿತ್ತು. ಅದಕ್ಕಾಗಿ ಅವರು ಕಾಂಗ್ರೆಸ್ನಲ್ಲಿ ಹೆಚ್ಚೆಚ್ಚು ಇದಾಗ್ತಾಯಿದ್ರು. ಹಾಗಾಗಿ ಅವರು ಕಾಂಗ್ರೆಸ್ನಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದರು. ಆದರೆ ಕೊನೆ ಕೊನೆಗೆ ಅವ್ರಿಗೆ ನಿರಾಶೆ ಆಯಿತು. ಯಾಕೆಂದರೆ ಕಾಂಗ್ರೆಸ್ನಲ್ಲಿ ಅಲ್ಲಿ ಅಧಿಕಾರಿಗಳು ಮತ್ತು ನಾಯಕರು ಯಾರಿದ್ದರು ಅವರದ್ದೇ ಒಂದು ಗುಂಪು, ಈ ಕಡೆ ಸಾಮಾನ್ಯರು ಕಾರ್ಯಕರ್ತರು ಅವರದ್ದೇ ಒಂದು ಗುಂಪು. ಅಂದರೆ ಕೆಲವರು ನಾಯಕರಾಗಿರೋದಕ್ಕೆ ಮಾತ್ರ ಅವರು ಕೆಲಸ ಮಾಡ್ತಾ ಇರಲಿಲ್ಲ, ಪಾಪ ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ರು.
ಹ್ಮ್ ಓಕೆ
ಅದಕ್ಕೆ ಅವ್ರಿಗೆ ಅನ್ನಿಸ್ತು, ಈ ಕಾಂಗ್ರೆಸ್ಸಿಂದ ಪೂರ್ಣ ಸ್ವಾತಂತ್ರ್ಯ ಸಿಗೋದಿಲ್ಲ ನಮ್ಮ ದೇಶಕ್ಕೆ, ಮತ್ತು ನಮ್ಮ ದೇಶದ ಭವಿಷ್ಯ ಅದಕ್ಕೆ ಕಾಂಗ್ರೆಸ್ಸಿಂದ ಸಹಾಯ ಆಗೋದಿಲ್ಲ ಅಂತ ಅವರಿಗೆ ಆವಾಗಲೇ ಒಂದು ಭ್ರಮ ನಿರಸನ ಆಯಿತು.
ಹ್ಮ್ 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 ಹ್ಮ್
ಹಾಗಾಗಿ ನಿಧಾನಕ್ಕೆ ಅವರು ಕಾಂಗ್ರೆಸ್ ಚಟುವಟಿಕೆಗಳಿಂದ ಸ್ವಲ್ಪ ದೂರ ಆದರು. ಅದಾದ ನಂತರ ಹಿಂದೂ ಮಹಾಸಭೆಯಲ್ಲಿ ಕೂಡ ಅವ್ರು ಕೆಲಸ ಮಾಡಿದರು.
ಓಕೆ
ಹಿಂದೂ ಮಹಾಸಭಾದ ಸಭಾದಲ್ಲಿ ಆಗ ಸ್ವಾತಂತ್ರ್ಯ ವೀರ ದಾಮೋದರ ಸಾವರ್ಕರ್, ವಿನಾಯಕ ದಾಮೋದರ ಸಾವರ್ಕರ್ ಅವರೆಲ್ಲರೂ ಇದ್ದರು, ಕೆಲಸ ಮಾಡ್ತಾಯಿದ್ರು. ಇನ್ನೂ ಬೇರೆ ಬೇರೆಯವರಿದ್ದರು, ಅದರಲ್ಲೂ ಕೂಡ ಅವ್ರು ಕೆಲಸ ಮಾಡಿದರು.
ಹ್ಮ್ ಹ್ಮ್
ಹೀಗೆ ಡಾಕ್ಟರ್ ಹೆಡ್ಗೇವಾರ್ ಅವರು ಸಂಘವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಕಾಂಗ್ರೆಸ್ಸು, ಹಿಂದೂ ಮಹಾಸಭಾ ಇದರಲ್ಲೆಲ್ಲ ಕೆಲಸ ಮಾಡಿ ಅದರಲ್ಲಿರುವಂಥ ಕೊರತೆಗಳನ್ನು ಕೂಡ ಕಂಡಿದ್ದರು, ಒಂದಷ್ಟು ಪ್ರಯೋಜನಗಳು ಅದನ್ನು ಕೂಡ ಅವರು ಗಮನಿಸಿದರು. ಆದರೆ ಕೊರತೆಗಳು ಕಂಡಿದ್ದರಿಂದ ಅವರಿಗೆ ಅನ್ನಿಸ್ತು, ಈ ದೇಶದ ಒಂದು ಏಳಿಗೆ ಆಗಬೇಕಾದ್ರೆ, ಈ ದೇಶದ ಒಂದು ಉತ್ಕರ್ಷ ಸ್ಥಿತಿ ಬರಬೇಕಾದ್ರೆ ಏನಾದರೂ ಒಂದು ಹೊಸ ರೀತಿಯ ಒಂದು ಸಂಘಟನೆ ಮಾಡಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಚಿಂತನೆಗಳು ಶುರುವಾಯಿತು.
ಹ್ಮ್
ಅದರ ಜೊತೆಗೆ ಅವರು ಇತಿಹಾಸವನ್ನು ನೋಡಿದರು. ಈ ಇತಿಹಾಸದಲ್ಲಿ ಏನಿತ್ತು ಅಂದರೆ, ಪದೇ ಪದೇ ನಮ್ಮ ದೇಶದ ಮೇಲೆ ಆಕ್ರಮಣ ಆದಾಗ ನಾವು ಸೋತು ಹೋಗ್ತಾ ಇದ್ವಿ. ಇಲ್ಲಿ ದೊಡ್ಡ ದೊಡ್ಡ ರಾಜರಿದ್ದರು, ಶಕ್ತಿವಂತರಾಗಿದ್ದರು ಮತ್ತು ಬೇಕಾದಷ್ಟು ಸಂಪತ್ತಿತ್ತು. ಆದರೂ ಕೂಡ ಪರಕೀಯರು, ಹಿಡಿಯಷ್ಟು ಜನ ಪರಕೀಯರು ಬಂದಾಗ ಸೋತು ಹೋಗ್ತಾಯಿದ್ರು. ಕಾರಣ ಏನು ಅಂದರೆ ಇಲ್ಲಿ ಒಗ್ಗಟ್ಟಿರಲಿಲ್ಲ, ಅನೈಕ್ಯತೆ.
ಎಲ್ಲೂ ಕೂಡ ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಆಗ್ತಾ ಇರಲಿಲ್ಲ, ಒಬ್ಬರ ಕಾಲನ್ನು ಇನ್ನೊಬ್ಬರು ಎಳೆಯೋದು. ಇಲ್ಲೊಬ್ಬ ರಾಜ ಇದ್ದರೆ ಅವನು ಇನ್ನೊಬ್ಬ ರಾಜನ ವಿರುದ್ಧನೇ ಹೋರಾಟ ಮಾಡೋದು. ಅಕಸ್ಮಾತ್ ಒಬ್ಬ ರಾಜನ ವಿರುದ್ಧ ಪರಕೀಯರ ಆಕ್ರಮಣ ಮಾಡಿದರೆ ಅವನು ಅವನು ಮಾತ್ರ ಹೋಗಲಿ, ನಾವು ಸುರಕ್ಷಿತವಾಗಿರೋಣ ಅಂತ ಹಾಂ ಅವನ ಸಹಾಯಕ್ಕೆ ಯಾರೂ ಹೋಗ್ತಾ ಇರಲಿಲ್ಲ.
ಹ್ಞೂ ಅವನ ಮೇಲೆ ತಾನೇ ಮಾಡಿರೋದು ಬಿಡಿ, ನಮಗೇನು ಅಂತ.
ಇಡೀ ನಮ್ಮ ದೇಶ ಒಂದಾಗಿರಬೇಕು, ನಾವೆಲ್ಲರೂ ಇದಾಗಿರಬೇಕು ಅಂತ ಕಲ್ಪನೆ ಇರಲಿಲ್ಲ.
ಹ್ಞೂ ಹ್ಞೂ
ಪ್ರತಿಯೊಂದು ಈಗ ಸರ್ದಾರ್ ಪಟೇಲ್ ಇಡೀ ದೇಶವನ್ನು ಒಗ್ಗೂಡಿಸ್ಬೇಕಾದ್ರೆ ಎಲ್ಲ ರಾಜರ ಒಂದು ಸಂಸ್ಥಾನಗಳನ್ನು ಸ ಇದಕ್ಕೆ ಸೇರಿಸಿದರು, ಒಟ್ಟಿಗೆ ಸೇರಿಸಿದರು.
ಒಟ್ಟಿಗೆ ತಗೊಂಡು, ಹೌದು.
ಅದಕ್ಕೂ ಕಾರಣ ಇದೇನೆ, ಇಲ್ಲಾಂದರೆ ಬೇರೆ ಬೇರೆ ಪ್ರತ್ಯೇಕ ಪ್ರತ್ಯೇಕವಾಗಿರ್ತಾಯಿದ್ರು.
ಹ್ಞೂ.
ಈ ಒಂದು ಚರಿತ್ರೆಯನ್ನು ಓದಿದಾಗ ಹೆಡ್ಗೆಯವರಿಗೆ ಅನಿಸಿದ್ದು, ಈ ದೇಶದಲ್ಲಿ ಒಂದು ಏಕತೆಯ ಒಂದು ಕೊರತೆ ಇದೆ. ಆ ಏಕತೆಯ ಕೊರತೆಯಿಂದ ಈ ದೇಶ ಈ ಒಂದು ಗುಲಾಮಗಿರಿಯಲ್ಲಿ ನರಳಬೇಕಾಯಿತು. ಇಲ್ಲಿ ಮೊಘಲರು, ಡಚ್ಚರು, ಫ್ರೆಂಚರು, ಬ್ರಿಟಿಷ್ನವರು ಎಲ್ಲರೂ ಬರೋದಕ್ಕೆ ಕಾರಣ ಆಯಿತು. ಹಾಗಾಗಿ ಮೊದಲು ಸಮಾಜದ ಸಂಘಟನೆ ಆಗಬೇಕು, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ದೇಶಾಭಿಮಾನವನ್ನು ಮೂಡಿಸ್ಬೇಕು. ಇಡೀ ದೇಶ ಒಂದು, ಇದು ನನ್ನ ದೇಶ ಅನ್ನುವಂಥ ಭಾವನೆ ಮೂಡಿಸಿದಾಗ ಮಾತ್ರ ಇದು ಸರಿ ಹೋಗ್ಬೋದು ಅನ್ನುವಂಥ ಒಂದು ಸಂಕಲ್ಪ ಅವರಲ್ಲಿ ನಿಧಾನಕ್ಕೆ ಬರೋಕ್ಕೆ ಶುರುವಾಯಿತು.